ಪೂಜೆ ಮಾಡುವಾಗ ಯಾವಾಗಲೂ ಈ ನಿಯಮಗಳನ್ನು ತಪ್ಪದೇ ಅನುಸರಿಸಿ. ಕಲಿಯುಗದಲ್ಲಿ ದೇವರನ್ನು ಒಲಿಸಿಕೊಳ್ಳಲು ಇರುವ ಮಾರ್ಗವೆಂದರೆ ಪೂಜೆ ಪುನಸ್ಕಾರಗಳು, ನಾಮಸ್ಮರಣೆ, ದಾನ ಧರ್ಮಗಳು ಇತ್ಯಾದಿ. ಮನಸ್ಸಿನ ಶಾಂತಿ ಹಾಗೂ ಕುಟುಂಬದ ಸಮೃದ್ಧಿಗಾಗಿ ಪ್ರತಿದಿನವೂ ತಪ್ಪದೇ ದೇವರನ್ನು ಭಜಿಸುತ್ತೇವೆ, ಪೂಜಿಸುತ್ತೇವೆ. ಕೆಲವರದಂತೂ ಪ್ರತಿದಿನದ ಪೂಜಾ ಕೈಂಕರ್ಯಗಳನ್ನು ಪೂರೈಸಿದ ಮೇಲೆಯೇ ದಿನ ಮುಂದಿನ ಕೆಲಸಗಳನ್ನು ಆರಂಭಿಸುತ್ತಾರೆ. ಹೀಗೆ ದೇವರನ್ನು ನಿಷ್ಕಲ್ಮಶ ಮನಸ್ಸಿನಿಂದ ನಿತ್ಯವೂ ಪೂಜಿಸಿದರೆ ನಿಮ್ಮ ಆಸೆಗಳು ಈಡೇರುವುದು. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಈ ಕೆಲವೊಂದು ನಿಯಮಗಳನ್ನು ಅಳವಡಿಸಿಕೊಂಡರೆ ಪೂಜೆಯು ಪರಿಣಾಮಕಾರಿಯಾಗುವುದು. ಆ ನಿಯಮಗಳು ಯಾವುವು ನೋಡೋಣ ಬನ್ನಿ. ಮೊದಲನೆಯದು ಪೂಜಾ ನಿಯಮಗಳು. ಒಂದು, ಪಂಚದೇವತೆಗಳಾದ ಸೂರ್ಯ, ಗಣೇಶ, ದುರ್ಗಾ, ಶಿವ ಹಾಗೂ ವಿಷ್ಣುವನ್ನು ಪ್ರತಿದಿನ ಸಾಧ್ಯವಾಗದಿದ್ದರೂ ವಿಶೇಷ ದಿನಗಳಂದು ಪೂಜಿಸಬೇಕು. ಈ ಪಂಚದೇವತೆಗಳನ್ನು ಪ್ರತಿದಿನ ಪೂಜಿಸುವುದರಿಂದ ಲಕ್ಷ್ಮೀದೇವಿಯ ಕೃಪೆ ಸದಾ ನಿಮ್ಮ ಮೇಲಿರುವುದು. ಎರಡು, ತುಳಸಿಯನ್ನು ಎಂದಿಗೂ ಗಣೇಶ, ಶಿವ ಹಾಗೂ ಭೈರವನಿಗೆ ಅರ್ಪಿಸಬೇಡಿ. ಮೂರು, ದುರ್ಗಾದೇವಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಬಾರದು. ಗರಿಕೆಯನ್ನು ಗಣೇಶನಿಗೆ ಮಾತ್ರ ಅರ್ಪಿಸಬೇಕು. ನಾಲ್ಕು, ಶಂಖದಿಂದ ಸೂರ್ಯನಿಗೆ ನೀರನ್ನು ಅರ್ಪಿಸಬಾರದು. ಐದು, ಸ್ನಾನ ಮಾಡದೆ ಎಂದಿಗೂ ತುಳಸಿ ಎಲೆಗಳನ್ನು ಕೀಳಬಾರದು. ಒಂದು ವೇಳೆ ಸ್ನಾನ ಮಾಡದೆ ತುಳಸಿ ಎಲೆಗಳನ್ನು ಕೀಳಿದ್ದಲ್ಲಿ ಅದನ್ನು ದೇವರು ಸ್ವೀಕರಿಸುವುದಿಲ್ಲ ಎಂದು ಹೇಳಲಾಗುತ್ತದೆ. ಆರು, ಕೇತಕಿ ಹೂವನ್ನು ಶಿವನಿಗೆ ಅರ್ಪಿಸಬಾರದು. ಏಳು, ದೇವರ ಮೂರ್ತಿಗೆ ಬೆನ್ನು ಹಾಕಿ ಕುಳಿತುಕೊಳ್ಳಬಾರದು. ಎಂಟು, ಅಶುದ್ಧವಾಗಿದ್ದಾಗ ಮಹಿಳೆಯರೇ ಆಗಲಿ ಪುರುಷರೇ ಆಗಲಿ ಶಂಖವನ್ನು ಮುಟ್ಟಬಾರದು. ಮುಟ್ಟಿದರೆ ಲಕ್ಷ್ಮೀದೇವಿಯು ಮನೆಯಿಂದ ಹೊರಟು ಹೋಗುತ್ತಾಳೆ ಎಂಬ ನಂಬಿಕೆ ಇದೆ. ಒಂಬತ್ತು, ಗಂಗಾಜಲವನ್ನು ಪ್ಲಾಸ್ಟಿಕ್ ಬಾಟಲಿ, ಅಲ್ಯೂಮಿನಿಯಂ ಅಥವಾ ಕಬ್ಬಿಣ ಪಾತ್ರೆಗಳಲ್ಲಿ ಸಂಗ್ರಹಿಸಿಡಬಾರದು. ತಾಮ್ರದ ಪಾತ್ರೆಗಳಲ್ಲಿಯೇ ಇಡಬೇಕು. ಹತ್ತು, ಭಾನುವಾರದಂದು ಗರಿಕೆ ಹುಲ್ಲನ್ನು ಅರ್ಪಿಸಬಾರದು. ಹನ್ನೊಂದು, ಲಕ್ಷ್ಮೀದೇವಿಗೆ ಕಮಲವನ್ನು ಅರ್ಪಿಸಿದರೆ ಒಳ್ಳೆಯದು. ಇದನ್ನು ಐದು ದಿನಗಳ ಕಾಲ ನೀರನ್ನು ಸಿಂಪಡಿಸಿ ಲಕ್ಷ್ಮೀದೇವಿಗೆ ಅರ್ಪಿಸಬಹುದು. ಹನ್ನೆರಡು, ಶಿವನಿಗೆ ಪ್ರಿಯವಾದ ಹಣ್ಣು ಬೇಲ. ಇದನ್ನು ಆರು ತಿಂಗಳವರೆಗೂ ಬಳಸಬಹುದು. ನೀರನ್ನು ಸಿಂಪಡಿಸಿದ ನಂತರವೇ ಶಿವಲಿಂಗಕ್ಕೆ ಅರ್ಪಿಸಬೇಕು. ಹದಿಮೂರು, ತುಳಸಿ ದಳವನ್ನು ಹನ್ನೊಂದು ದಿನಗಳವರೆಗೂ ಬಳಸಬಹುದು. ಆದರೆ ಮರುಬಳಕೆ ಮಾಡುವಾಗ ನೀರನ್ನು ಸಿಂಪಡಿಸಬೇಕು. ಹದಿನಾಲ್ಕು, ದೇವರಿಗೆ ಹೂಗಳನ್ನು ಅರ್ಪಿಸುವಾಗ ಕೈಯಲ್ಲಿಟ್ಟುಕೊಂಡು ಅರ್ಪಿಸುವುದು ಸರಿಯಾದ ವಿಧಾನವಲ್ಲ.
ತಾಮ್ರದ ತಟ್ಟೆಯ ಮೇಲೆ ಹೂಗಳನ್ನು ಇಟ್ಟುಕೊಂಡು ನಂತರ ದೇವರಿಗೆ ಅರ್ಪಿಸಬೇಕು. ಹದಿನೈದು, ಚಂದನವನ್ನು ತಾಮ್ರದ ಬಟ್ಟಲಲ್ಲಿ ಶೇಖರಿಸಿಡಬಾರದು. ಹದಿನಾರು, ದೀಪವನ್ನು ಹಚ್ಚುವಾಗ ಎಂದಿಗೂ ಇನ್ನೊಂದು ದೀಪದ ಸಹಾಯದಿಂದ ಹಚ್ಚಬಾರದು. ಶಾಸ್ತ್ರಗಳ ಪ್ರಕಾರ ಹೀಗೆ ಹಚ್ಚಿದಲ್ಲಿ ಆರೋಗ್ಯ ಸಮಸ್ಯೆಗಳು ಉಂಟಾಗುವುದು. ಹದಿನೇಳು, ಅಶ್ವತ್ಥ ಮರಕ್ಕೆ ನೀರು ಬುಧವಾರ ಹಾಗೂ ಭಾನುವಾರ ಅರ್ಪಿಸಬಾರದು. ಹದಿನೆಂಟು, ಪೂಜೆಯನ್ನು ಮಾಡುವಾಗ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಮಾಡಿ ಹಾಗೂ ಪೂಜೆಯನ್ನು ಬೆಳಗ್ಗೆ ಆರರಿಂದ ಎಂಟರ ಒಳಗೆ ಮಾಡಿದರೆ ಶ್ರೇಷ್ಠ. ಹತ್ತೊಂಬತ್ತು, ಪೂಜೆ ಹಾಗೂ ಆರತಿಯನ್ನು ಮುಗಿಸಿದ ನಂತರ ನಿಂತಲ್ಲೇ ಮೂರು ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಇಪ್ಪತ್ತು, ಪೂಜಾ ಕೋಣೆಯಲ್ಲಿ ಒಂದು, ಮೂರು, ಐದು, ಏಳು, ಒಂಬತ್ತು, ಒಂದು ಇಂಚುಗಳಿರುವ ದೇವರ ಫೋಟೋ ಮಾತ್ರ ಇಡಬೇಕು. ನಿಂತುಕೊಂಡಿರುವ ಗಣೇಶ, ಸರಸ್ವತಿ ಹಾಗೂ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಇಡಬಾರದು. ಇಪ್ಪತ್ತೊಂದು, ನಿಮ್ಮ ಪೂಜಾ ಕೋಣೆಯಲ್ಲಿ ಆಧ್ಯಾತ್ಮಿಕ ಅಂಶವಿರುವ ದೇವರ ಮೂರ್ತಿಗಳನ್ನು ಮಾತ್ರ ಇರಿಸಿ. ಮರದ, ಫೈಬರ್ನ ಅಥವಾ ಉಡುಗೊರೆಯಾಗಿ ನೀಡಿದ ವಿಗ್ರಹಗಳನ್ನು ಇಡಬಾರದು. ಮುರಿದ ಗಾಜು ಇದ್ದರೆ ತೆಗೆದುಹಾಕಿ. ಮುರಿದ ಭಿನ್ನವಾದ ವಿಗ್ರಹಗಳನ್ನು ಪೂಜಿಸಬಾರದು. ಶಾಸ್ತ್ರದ ಪ್ರಕಾರ ಇವುಗಳನ್ನು ದುರದೃಷ್ಟಕರವೆಂದು ಪರಿಗಣಿಸಲಾಗಿದೆ. ಅದನ್ನು ಸೂಕ್ತ ಸಂಪ್ರದಾಯಗಳೊಂದಿಗೆ ವಿಲೇವಾರಿ ಮಾಡಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.